ನೋಡಿ ಮಕ್ಕಳೇ, ನಮ್ಮ ಎದುರುಗಡೆ ಒಂದು ಕ್ಯಾಂಡ್ಲ್ ಇದೆ. ಕ್ಯಾಂಡ್ಲ್ ಉರಿತಾ ಇದೆ ಅಲ್ವಾ? ಈಗ ನಾನು ಒಂದು ಚಮಚದಲ್ಲಿ ಒಂದು ಸ್ವಲ್ಪ ಏನು ತಗೊಂಡಿದ್ದೀನಿ? ಉಪ್ಪು ತಗೊಂಡಿದ್ದೀನಿ. ಈ ಉಪ್ಪನ್ನ ನಾವೇನ್ ಮಾಡೋಣ ಅಂದ್ರೆ ಕಾಸ್ತಾ ಹೋಗೋಣ. ನಮ್ಮ ಪ್ರಯೋಗ ಏನು ಅಂದ್ರೆ, ಯಾವ ವಸ್ತುವಿನಲ್ಲಿ ಇಂಗಾಲ ಇದೆ, ಯಾವ ವಸ್ತುವಿನಲ್ಲಿ ಇಂಗಾಲ ಇಲ್ಲ ಅನ್ನೋದನ್ನ ನಾವು ಟೆಸ್ಟ್ ಮಾಡ್ತಾ ಹೋಗೋಣ. ಕರೆಕ್ಟ್ ಅಲ್ಲ? ಉಪ್ಪನ್ನ ನಾವೇನ್ ಮಾಡ್ತಾ ಹೋಗೋಣ? ಕಾಸ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣವಾ? ನೋಡೋಣ ಏನಾಗುತ್ತೆ ಉಪ್ಪನ್ನ ಕಾಸ್ತಾ ಹೋದಾಗೆ. ನೋಡಿ, ಉಪ್ಪನ್ನ ತಳಭಾಗದಲ್ಲಿ ಇಟ್ಕೋಬೇಕು. ನೀವು ಮನೆಗಳಲ್ಲಿ ಇದನ್ನ ಮಾಡಕ್ ಹೋಗಬೇಡಿ, ಯಾಕಂದ್ರೆ ಹುಷಾರಾಗಿರ್ಬೇಕು. ಮಾಡೋದಕ್ಕಿಂತ ಮುಂಚೆ ನೀವು ಕ್ಯಾಂಡಲನ್ನು ಎಲ್ಲಿ ಬೇಕಲ್ಲಿ ಹಚ್ಚಿದ್ರೆ ಬೆಂಕಿ ಹೊತ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಇದನ್ನ ಕಾಸ್ದಾಗ ಇದು ಕಪ್ಪಾಗಬಾರ್ದು. ಕಾಣಿಸ್ತಿದ್ಯಾ? ನೋಡಿ, ಈಗ ಹಾಗೆ ಬಿಸಿ ಏರ್ತಾ ಇದೆ ಇದು. ಬಿಸಿ ಆದಾಗ ಏನಾಗುತ್ತೆ? ಉಪ್ಪು ಬಿಸಿ ಆದ್ರೆ ಏನಾಗುತ್ತೆ? ಯಾರು ಹೇಳ್ತೀರಿ? ಕರಗುತ್ತಾ? ಕರಗಾಗುತ್ತಾ? ಹಾ, ಏನಾಗುತ್ತಪ್ಪ? ಸಿಡಿತದೆ. ನೀವು ಮನೆಗಳಲ್ಲಿ ಉಪ್ಪೇನಾರು ಹಂಚುಗಳಲ್ಲಿ, ಕಾದಿರೋ ಹಂಚುಗಳಲ್ಲಿ ಉಪ್ಪು ಹಾಕಿದ್ರೆ ಏನಾಗುತ್ತೆ? ಸಿಡಿಯುತ್ತೆ ಅಲ್ವಾ? ನೋಡಿ, ಇಷ್ಟೊತ್ತು ಕಾಸಿದ್ದೀನಿ, ಇದೆಲ್ಲ ಕಾದಿದೆ. ಆದರೆ ಇಲ್ಲಿ ಉಪ್ಪು ನಾವು ಮೊದಲಿಗೆ ಹಾಕಿದ್ದು ಹೇಗಿದೆಯೋ ಹಾಗೇ ಇದೆ. ಏನಾದರೂ ಬದಲಾವಣೆ ಆಗಿದೆಯಾ? ಕಪ್ಪಾಗಿದೆಯಾ? ಹಾಗಾದ್ರೆ ಉಪ್ಪಿನಲ್ಲಿ ಇಂಗಾಲ ಇಲ್ಲ, ಇಂಗಾಲ ಇಲ್ಲ. ಹಾಗಾದ್ರೆ ಇಂಗಾಲ ಇದ್ದಿದ್ರೆ ಏನಾಗ್ತಿತ್ತು ಅಂತ ನೋಡೋಣ. ಈಗ ನೋಡಿ, ಅದ್ರ ಬದಲು ನಾನೇನ್ ಮಾಡ್ತೀನಿ, ಇಲ್ಲಿ ಒಂದ್ ಸ್ವಲ್ಪ ಸಕ್ಕರೆ ತಗೊಂತೀನಿ. ಕಾಣಿಸ್ತಿದ್ಯಾ ಮಕ್ಕಳೇ? ಅವಾಗ ಈ ಕಡೆ ತಗೋಬೇಕಲ್ಲ, ಅವ್ರದ್ದು ಬಿಡು, ಈ ಕಡೆ ತಗೋ, ಹಿಂದ್ಗಡೆ ನೋಡಿ, ಸಕ್ಕರೆ ಎಷ್ಟಿದೆ ಅದನ್ನ ನಾನು ಇದ್ರಲ್ಲಿ ಹಾಕೊಂತೀನಿ. ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಪ್ಪ? ಏನಿದು ಸಕ್ಕರೆ? ನೋಡಿದ್ರಲ್ಲ ಎಲ್ಲ ಮನೇಲಿ? ಈಗ ಇದನ್ನ ಕಾಸೋಣ, ಇದು ಏನ್ ಬದಲಾವಣೆ ಆಗ್ತದೆ ಅಂತ ನೋಡೋಣ. ನೋಡೋಣವಾ? ಕಾಫಿ ಕಲರ್ ನೋಡಿ, ಕಾಣಿಸ್ತಿದ್ಯಾ? ನೋಡಿ, ಕಾಣಿಸ್ತಿದ್ಯಾ? ಅದೇ ಉಪ್ಪನ್ನ ಕಾಸ್ದಾಗ ನಾವು ಈ ತರ ಕಪ್ಪಾಗ್ಲಿಲ್ಲ. ಸಕ್ಕರೆಯನ್ನ ಕಾಸ್ದಾಗ, ಎರಡು ಅಳು ತಗೊಂಡು ಕಾಸ್ದಾಗ ಏನಾಯ್ತೆ? ಈ ತರ ಕಪ್ಪಾಗುತ್ತೆ. ಇದರಿಂದ ನಮ್ಗೆ ಏನ್ ತಿಳಿದು ಬರುತ್ತೆ? ಸಕ್ಕರೆಯಲ್ಲಿ ಏನಿದೆ? ಇಂಗಾಲ ಇದೆ. ಇಂಗಾಲ ಇರೋದ್ರಿಂದ.